ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Alma news twenty four. ನಾನು ಗಜಾನನ ಭಟ್. ಜಾಗತಿಕ ಸಮೀಕರಣಗಳು ಕಾಲಕಾಲಕ್ಕೆ ಬದಲಾಗ್ತಾ ಇರುತ್ತವೆ. ಜಿಯೋಪಾಲಿಟಿಕ್ಸ್ನಲ್ಲಿ ಯಾರು ಶಾಶ್ವತ ಮಿತ್ರರೂ ಅಲ್ಲ, ಶತ್ರುಗಳೂ ಅಲ್ಲ. ಕಾಲಕಾಲಕ್ಕೆ ಅವತ್ತಿನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅವು ಬದಲಾಗ್ತಾ ಇರ್ತವೆ. ಅವತ್ತಿನ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಾವು ಕೂಡ ಬದಲಾಗ್ತಾ ಇರಬೇಕು. ಕೆಲವೊಮ್ಮೆ ರಾಜತಾಂತ್ರಿಕ ಸಂಬಂಧಗಳನ್ನು ನಿಭಾಯಿಸಬೇಕಾದ ಸಂದರ್ಭದಲ್ಲಿ ನಾವು ಕೂಡ ಕೆಲವೊಮ್ಮೆ ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡು ಬಿಡ್ತೀವಿ. ಈಗ ಭಾರತದ ಸ್ಥಿತಿ ಕೂಡ ಸದ್ಯ ಅದೇ ರೀತಿಯಾಗಿದೆ. ಭಾರತ ಸ್ವತಂತ್ರಗೊಂಡು ಎಪ್ಪತ್ತೈದು ವರ್ಷಗಳೇ ಕಳೆದರೂ ಕೂಡ ನಮಗಿನ್ನೂ ರಕ್ಷಣಾ ಕ್ಷೇತ್ರದಲ್ಲಿ ಸಂಪೂರ್ಣ ಸ್ವಾವಲಂಬನೆ ಸಾಧಿಸೋಕೆ ಸಾಧ್ಯ ಆಗಿಲ್ಲ. ನಾವು make in India, vocal for local ಹೀಗೆ ಎಷ್ಟೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೂ ಕೂಡ ರಕ್ಷಣಾ ಉಪಕರಣಗಳ ವಿಷಯಕ್ಕೆ ಬಂದಾಗ ವಿದೇಶಗಳ ಮೇಲಿನ ನಮ್ಮ ಅವಲಂಬನೆ ಮಾತ್ರ ಸಂಪೂರ್ಣ ಕಡಿಮೆ ಆಗ್ತಾ ಇಲ್ಲ. ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅಂದುಕೊಂಡಷ್ಟು ಯಶಸ್ಸು ನಮಗೆ ಇದರಲ್ಲಿ ಸಿಗ್ತಿಲ್ಲ. ಸೈನಿಕರಿಗೆ ಅಗತ್ಯವಾಗಿರೋ ಮಷಿನ್ ಗನ್ಗಳು, ಕ್ಷಿಪಣಿಗಳು, ಯುದ್ಧ ಟ್ಯಾಂಕರ್ಗಳು, ಏರ್ defence ಸಿಸ್ಟಮ್ಗಳು, ಯುದ್ಧ ವಿಮಾನಗಳು, ಯುದ್ಧ ನೌಕೆಗಳು, ಸಬ್ಮರೀನ್ಗಳು, ಗಡಿ ಕಾವಲಿಗೆ ನೆರವಾಗೋ ಡ್ರೋನ್ಗಳು, ಫಿರಂಗಿಗಳು ಹೀಗೆ ರಕ್ಷಣಾ ಕ್ಷೇತ್ರದಲ್ಲಿ ಹಲವು ವಿಧದ ಯುದ್ಧೋಪಕರಣಗಳ ತಯಾರಿಕೆ ನಮ್ಮ ದೇಶದಲ್ಲೇ ಆಗಬೇಕಿದೆ. ಉದಾಹರಣೆಗೆ ಜಗತ್ತು ಫಿಫ್ತ್ ಜನ್ರೇಷನ್ ಯುದ್ಧ ವಿಮಾನ ತಯಾರಿಯನ್ನು ಮುಗಿಸಿ ಸಿಕ್ಸ್ ಜನ್ರೇಷನ್ ಯುದ್ಧ ವಿಮಾನಗಳನ್ನು ತಯಾರಿಸ್ತಿದ್ರು ಕೂಡ ನಮಗಿನ್ನೂ ನಮ್ಮ ಸ್ವಂತ ಫಿಫ್ತ್ ಜನ್ರೇಷನ್ ಯುದ್ಧ ವಿಮಾನ ತಯಾರಿಸೋಕೆ ಸಾಧ್ಯ ಆಗ್ತಿಲ್ಲ. ಕಾರಣ, ಯುದ್ಧ ವಿಮಾನಕ್ಕೆ ಅತ್ಯಗತ್ಯವಾಗಿ ಬೇಕಾದ ಜೆಟ್ ಇಂಜಿನ್ನನ್ನು ನಮ್ಮ ದೇಶದಲ್ಲೇ ತಯಾರು ಮಾಡೋಕೆ ನಮಗೆ ಇನ್ನೂವರೆಗೂ ಕೂಡ ಸಾಧ್ಯ ಆಗಿಲ್ಲ. ವಿಮಾನದ ಇತರ ಬಿಡಿಭಾಗಗಳನ್ನು ನಮ್ಮಲ್ಲೇ ನಾವು ತಯಾರಿ ಮಾಡ್ಕೊಳ್ತಾ ಇದ್ದರೂ ಅದರ ಎಂಜಿನ್ಗಾಗಿ ನಾವು ಇತರ ದೇಶಗಳನ್ನು ಅವಲಂಬಿಸಬೇಕಾಗಿದೆ. ನಮ್ಮಲ್ಲಿ ಕಾವೇರಿ ಎಂಬ ಜೆಟ್ ಎಂಜಿನ್ನ ಪರೀಕ್ಷೆ ದಶಕಗಳಿಂದ ನಡೀತಿದ್ರೂ ಕೂಡ ಅದರ ಪರೀಕ್ಷೆ ಇನ್ನೂ ಸಂಪೂರ್ಣವಾಗಿ ಯಶಸ್ವಿ ಆಗಿಲ್ಲ. ಇದರಿಂದ ಭಾರತ ತೇಜಸ್ ಎಂಬ ಸ್ವದೇಶಿ ಯುದ್ಧ ವಿಮಾನವನ್ನು ನಿರ್ಮಿಸಿದ್ರೂ ಕೂಡ ಅದರ ಎಂಜಿನ್ಗಾಗಿ ನಾವು ಬೇರೆ ದೇಶಗಳನ್ನು ಅವಲಂಬಿಸಬೇಕಾಗಿದೆ. ನಾವು ಕಳೆದ ನಲವತ್ತು ವರ್ಷಗಳಲ್ಲಿ ನಲವತ್ತು ತೇಜಸ್ ಯುದ್ಧ ವಿಮಾನಗಳನ್ನು ತಯಾರಿಸೋಕೆ ಕೂಡ ಸಾಧ್ಯ ಆಗಿಲ್ಲ. ಇದು ಭಾರತದ ವಾಯುಸೇನಾ ಅಧಿಕಾರಿಯೊಬ್ಬರ ಹೇಳಿಕೆ. ಅಂದರೆ ನಮ್ಮ ಸ್ವದೇಶಿ ಯುದ್ಧ ವಿಮಾನಗಳ ತಯಾರಿಕಾ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ನೀವು ಊಹೆ ಮಾಡ್ಕೊಳ್ಬೋದು. ನಮ್ಮ ವಾಯುಪಡೆಗೆ ತುರ್ತಾಗಿ ಐದರಿಂದ ಆರು ಸ್ಕ್ವಾಡ್ರನ್ ಯುದ್ಧ ವಿಮಾನಗಳ ಅಗತ್ಯ ತುರ್ತಾಗಿ ಇದೆ. ಆದರೆ ಈ ಬೇಡಿಕೆಗೆ ತಕ್ಕಷ್ಟು ತೇಜಸ್ ವಿಮಾನವನ್ನು ಪೂರೈಸೋದು ನಮ್ಮ ಎಚ್ ಎ ಎಲ್ಗೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಸ್ವದೇಶಿ ಫಿಫ್ತ್ ಜನರೇಷನ್ ಯುದ್ಧ ವಿಮಾನ ತಯಾರಿಕಾ ಪ್ರಾಜೆಕ್ಟ್ ಆಮ್ಕಾದ ತಯಾರಿ ಇನ್ನೂ ಕೂಡ ಕುಂಟುತ್ತಾ ಸಾಗ್ತಾ ಇದೆ. ಕೆಲವು ರಕ್ಷಣಾ ತಜ್ಞರ ಪ್ರಕಾರ ಈ ಆಮ್ಕಾ ಸಂಪೂರ್ಣವಾಗಿ ರೆಡಿಯಾಗಿ ಅದರ ಒಂದು ಸ್ಕ್ವಾಡ್ರನ್ ನಮ್ಮ ವಾಯುಸೇನೆಗೆ ಸೇರ್ಪಡೆಯಾಗೋಕೆ ಕನಿಷ್ಠ ಒಂದು ಹದಿನೈದು ವರ್ಷ ಬೇಕಾಗಬಹುದಂತೆ. ಈ ಕೊರತೆಯನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಾನೆ ಭಾರತ ಫ್ರಾನ್ಸ್ ಜೊತೆ ಒಪ್ಪಂದ ಮಾಡಿಕೊಂಡು ಫೋರ್ ಪಾಯಿಂಟ್ ಫಿಫ್ತ್ ಜನರೇಷನ್ ಯುದ್ಧ ವಿಮಾನದ ರಫೇಲನ್ನು ಖರೀದಿ ಮಾಡಿದೆ. ನಮ್ಮ ಪಕ್ಕದ ಶತ್ರು china ಈಗಾಗಲೇ ತನ್ನ ವಾಯುಸೇನೆಯನ್ನು ಸಾಕಷ್ಟು ಬಲಿಷ್ಠ ಮಾಡಿಕೊಂಡಿದೆ. china ಫಿಫ್ತ್ ಜನರೇಷನ್ ಯುದ್ಧ ವಿಮಾನಗಳ ತಯಾರಿಕೆಯನ್ನು ಮುಗಿಸಿ ಈಗಾಗಲೇ ಸಿಕ್ಸ್ ಜನರೇಷನ್ ಯುದ್ಧ ವಿಮಾನದ ಮಾದರಿಯೊಂದನ್ನು ತಯಾರಿಸಿ ಈಗಾಗಲೇ ಅದನ್ನು ಜಗತ್ತಿನೆದುರು ಪ್ರದರ್ಶನ ಕೂಡ ಮಾಡಿದೆ. ನಮ್ಮ ನೌಕಾದಳಕ್ಕೆ ಹೋಲಿಕೆ ಮಾಡಿದ್ರೆ ಚೈನಾದ ನೌಕಾಸೇನೆ ತೀರಾ ಬಲಿಷ್ಠ ಆಗಿದೆ. ನಾವು ನಮ್ಮ ಸಬ್ಮರೀನ್ಗಳ ವಿಷಯದಲ್ಲಿ ಈಗೀಗ ಇಪ್ಪತ್ತರ ಗಡಿಯನ್ನು ಮುಟ್ತಾ ಇದ್ರೆ china ಅದಾಗಲೇ ಅರವತ್ತಕ್ಕೂ ಹೆಚ್ಚು ಸುಸಜ್ಜಿತ ಸಬ್ಮರೀನ್ಗಳನ್ನು ಹೊಂದಿದೆ. ಅವುಗಳಲ್ಲಿ ಹಲವು ನ್ಯೂಕ್ಲಿಯರ್ ಕೆಪೇಬಲ್ ಸಬ್ಮರೀನ್ಗಳು ಅನ್ನೋದು ಗಮನಿಸಬೇಕಾದ ವಿಷಯ. ಅಮೆರಿಕದ ರೀತಿ ತಾನೊಂದು ಜಾಗತಿಕ ಶಕ್ತಿಯಾಗಬೇಕು ಅನ್ನೋ ಮಹದಾಸೆ ಹೊಂದಿರೋ china ಎಲ್ಲ ರೀತಿಯಲ್ಲೂ ಅಮೆರಿಕಕ್ಕೆ ಪೈಪೋಟಿ ನೀಡುವಂತೆ ತನ್ನ ಸೇನಾ ಶಕ್ತಿಯನ್ನ ಹೆಚ್ಚಿಸ್ಕೊಳ್ತಾ ಇದೆ. ಆದರೆ ನಮ್ಮಲ್ಲಿ ರಕ್ಷಣಾ ಕ್ಷೇತ್ರಕ್ಕೆ ಅಗತ್ಯ ಇರುವಷ್ಟು ಅನುದಾನ ಯಾವ ಬಜೆಟ್ನಲ್ಲೂ ಸಿಗ್ತಿಲ್ಲ. ಭಾರತದ ರಕ್ಷಣಾ ಬಜೆಟ್ನಲ್ಲಿ ಬಹುಪಾಲು ಸೈನಿಕರ ವೇತನ, ಮಾಜಿ ಯೋಧರಿಗೆ ಪಿಂಚಣಿ ಇಂಥವುಗಳಲ್ಲೇ ಕಳೆದೋಗ್ತಿದೆ. ಹಾಗಾಗಿ ನಮ್ಮ ಸೈನ್ಯ ಕೇಳುವ ಅನುದಾನದಲ್ಲಿ ಸರ್ಕಾರದಿಂದ ಸಿಗೋ ಅನುದಾನನೇ ಅತ್ಯಲ್ಪ. ಇದು ಬಕಾಸುರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅಂತಾಗಿದೆ. ಈಗ ಭಾರತ ಎರಡು ಜಾಗತಿಕ ಶಕ್ತಿಗಳನ್ನು ಬ್ಯಾಲೆನ್ಸ್ ಮಾಡಲೇಬೇಕಾದ ಅನಿವಾರ್ಯತೆಯಲ್ಲಿ ಸಿಕ್ಕಾಕೊಂಡಿದೆ. ಸೋವಿಯತ್ ಯೂನಿಯನ್ ಕಾಲದಿಂದಲೂ ಕೂಡ ಭಾರತದ ಮಿತ್ರ ರಾಷ್ಟ್ರವಾಗಿರೋ russia ಒಂದು ಕಡೆಯಾದರೆ, ಚೈನಾವನ್ನ ಕೌಂಟರ್ ಮಾಡೋಕೆ ಭಾರತದ ಸಹಾಯ ಅಗತ್ಯ ಅನ್ನೋದನ್ನ ಕಂಡ್ಕೊಂಡಿರೋ ಅಮೆರಿಕ ಇನ್ನೊಂದು ಕಡೆ. ನಮ್ಮ ಯುದ್ಧೋಪಕರಣಗಳಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ russia ನಿರ್ಮಿತವೇ ಆಗಿವೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ವಾಯುಸೇನೆಯಲ್ಲಿ ಬಳಕೆಯಾಗ್ತಿರೋ ಪ್ರಮುಖ ಯುದ್ಧ ವಿಮಾನಗಳಾದ ಸುಖೋಯ್, ಮಿರಾಜ್, ಮಿಗ್ ಇವೆಲ್ಲ ಕೂಡ russia ನಿರ್ಮಿತ ಯುದ್ಧ ವಿಮಾನಗಳೇ ಆಗಿವೆ. ಅಷ್ಟೇ ಅಲ್ಲ, ವಿಶ್ವದಲ್ಲೇ ಅತ್ಯಂತ ವೇಗದ ಸೂಪರ್ ಸಾನಿಕ್ ಕ್ಷಿಪಣಿಯಾದ ಬ್ರಹ್ಮೋಸ್ ಅನ್ನು ಕೂಡ ಭಾರತ russia ಜಂಟಿಯಾಗಿ ತಯಾರು ಮಾಡಿರೋದು. ಹೀಗೆ ರಕ್ಷಣಾ ಕ್ಷೇತ್ರದಲ್ಲಿ ರಷ್ಯಾದ ಮೇಲೆ ನಮ್ಮ ಅವಲಂಬನೆ ಅತಿಯಾಗಿರೋದ್ರಿಂದ ಸುಲಭವಾಗಿ ಭಾರತಕ್ಕೆ ಇದರಿಂದ ಹೊರಗಡೆ ಬರೋದು ಸಾಧ್ಯ ಆಗ್ತಿಲ್ಲ. ಹೀಗಾಗಿ russia ಯುಕ್ರೇನ್ ಯುದ್ಧದ ಕಾರಣಕ್ಕೆ ರಷ್ಯಾದ ಜೊತೆ ವ್ಯಾಪಾರವನ್ನು ಭಾರತ ಬಹಿಷ್ಕರಿಸಬೇಕು ಅಂತ ಪಶ್ಚಿಮದ ಜಗತ್ತು ತೀವ್ರ ಒತ್ತಡವನ್ನು ಭಾರತದ ಮೇಲೆ ಹಾಕಿದರೂ ಕೂಡ ಭಾರತ ರಷ್ಯಾದ ಜೊತೆಗಿರುವ ವ್ಯಾಪಾರವನ್ನು ನಿಲ್ಲಿಸಿಲ್ಲ. ಅಷ್ಟೇ ಅಲ್ಲ, ವಿಶ್ವಸಂಸ್ಥೆಯಲ್ಲಿ russia ವಿರುದ್ಧ ಕೈಗೊಳ್ಳಲಾದ ಯಾವ ನಿರ್ಣಯಕ್ಕೂ ಕೂಡ ಭಾರತ ಬೆಂಬಲ ವ್ಯಕ್ತಪಡಿಸಿಲ್ಲ. ಇದು ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಿಟ್ಟಿಗೂ ಕಾರಣವಾಗಿತ್ತು. ಭಾರತದ ಮೇಲೆ ಒತ್ತಡ ಹೇರೋಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿತೂರಿಗಳು ನಡೆದವು. ಆದರೆ ಅದ್ಯಾವುದಕ್ಕೂ ಬಗ್ಗದ ಭಾರತ ರಷ್ಯಾವನ್ನು ಬಿಟ್ಕೊಟ್ಟಿಲ್ಲ. ಇನ್ನು ಅಮೆರಿಕದ ಜೊತೆಗೂ ನಮಗೆ ಸಾಕಷ್ಟು ರಕ್ಷಣಾ ಒಪ್ಪಂದಗಳಿವೆ. ಚೈನಾವನ್ನು ಕೌಂಟರ್ ಮಾಡೋಕೆ ಅಮೆರಿಕಾಗೆ ಭಾರತದ ಅಗತ್ಯ ತುಂಬಾನೇ ಇದೆ. ಹಾಗಾಗಿ ಈಗ ಚೈನಾದ ವಿರುದ್ಧ ಅಮೆರಿಕ ಭಾರತವನ್ನು ಬೆಂಬಲಿಸ್ತಿದೆ. ಈಗ ಭಾರತದ ಬತ್ತಳಿಕೆಯಲ್ಲಿ ಅಪಾಚೆ ಹೆಲಿಕಾಪ್ಟರ್ಗಳು, C seventeen Globe Master, Chinook ಹೆಲಿಕಾಪ್ಟರ್ಗಳು, ಕ್ಷಿಪಣಿಗಳು, ಹೀಗೆ ಹಲವು ಅಮೆರಿಕ ನಿರ್ಮಿತ ಆಯುಧಗಳೇ ಇವೆ. ಚೈನಾವನ್ನ ಸಂಪೂರ್ಣವಾಗಿ ಕಟ್ಟಿಹಾಕೋಕೆ ಅಮೆರಿಕ ರಚಿಸಿರೋ ಕ್ವಾಡ್ ಕೂಟದಲ್ಲಿ ಭಾರತ ಕೂಡ ಸದಸ್ಯ ರಾಷ್ಟ್ರ ಆಗಿದೆ. ಹಾಗಾಗಿ ಈ ಕಡೆ ಅಮೆರಿಕವನ್ನು ಕೂಡ ಸಂಪೂರ್ಣವಾಗಿ ದೂರ ಇಡೋಕೆ ಭಾರತಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಭಾರತ ಫಿಫ್ತ್ ಜನರೇಷನ್ ಯುದ್ಧ ವಿಮಾನದ ಆಯ್ಕೆಯಲ್ಲೂ ಕೂಡ ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಿದೆ. ಒಂದೆಡೆ russia ತನ್ನ ಫಿಫ್ತ್ ಜನರೇಷನ್ ಯುದ್ಧ ವಿಮಾನ ಸುಖೋಯ್ ಸು ಫಿಫ್ಟಿ ಸೆವೆನ್ ಅನ್ನು ಭಾರತಕ್ಕೆ ಆಫರ್ ಮಾಡ್ತಾ ಇದೆ. ಅದರ ಕಂಪ್ಲೀಟ್ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿಯನ್ನು ಕೂಡ ಮಾಡ್ತೀವಿ ಅನ್ನೋ ಭರವಸೆಯನ್ನು ಕೂಡ ನೀಡ್ತಿದೆ russia. ಜೊತೆಗೆ ಅಮೆರಿಕ ತನ್ನ ಫಿಫ್ತ್ ಜನರೇಷನ್ ಫೈಟರ್ ಆದ ಎಫ್ ತರ್ಟಿ ಫೈವ್ ಅನ್ನು ಕೂಡ ಭಾರತಕ್ಕೆ ಆಫರ್ ಮಾಡ್ತಿದೆ. ಆದರೆ russia ದ ಯುದ್ಧ ವಿಮಾನಕ್ಕೆ ಹೋಲಿಕೆ ಮಾಡಿದರೆ ಅಮೆರಿಕದ ಯುದ್ಧ ವಿಮಾನದ ಕಾಸ್ಟ್ ತೀರಾ ಜಾಸ್ತಿ ಆಗಿದೆ. ಜೊತೆಗೆ ಅಮೆರಿಕ ಯಾವುದೇ ರೀತಿಯ ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿಯನ್ನು ಮಾಡೋದಿಲ್ಲ. ಈ ಅಮೆರಿಕ ಯುದ್ಧ ವಿಮಾನಗಳ ನಿರ್ವಹಣಾ ವೆಚ್ಚ ಕೂಡ russia ದ ಜೆಟ್ ಫೈಟರ್ಗಳಿಗೆ ಹೋಲಿಕೆ ಮಾಡಿದರೆ ಬಹಳ ಹೆಚ್ಚಾಗಿದೆ. ಹಾಗಾಗಿ ಭಾರತ ಈ ವಿಷಯದಲ್ಲಿ ಯಾವ ನಿರ್ಣಯ ಕೈಗೊಳ್ಳುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Alma news twenty four.